Hi friends, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಡೆದ R C B versus U P Warriors ಮ್ಯಾಚಲ್ಲಿ ನಮ್ಮ ಆರ್ ಸಿ ಬಿ ಟಾಸ್ ಗೆದ್ದು ಮೊದಲಿಗೆ ಬಾಲಿಂಗ್ ತಗೊಳುತ್ತೆ. ಬಾಲಿಂಗ್ ತೊಗೊಂಡ ನಂತರ ಯು ಪಿ ವಾರಿಯರ್ಸ್ ಬ್ಯಾಟಿಂಗ್ ಆಡಿ ಒಂದು one forty four run target ಕೊಡ್ತಾರೆ. ಆ ಟಾರ್ಗೆಟ್ನ ಬೆನ್ನತ್ತಿದ ನಮ್ಮ ಆರ್ ಸಿ ಬಿ ಒಂದು ಭರ್ಜರಿಯಾಗಿ ಮ್ಯಾಚ್ ಮುಗಿಸುತ್ತೆ ಅಂತಲೇ ಹೇಳ್ಬೋದು. ಮ್ಯಾಚ್ ಮುಗಿದ ನಂತರ ಸ್ಮೃತಿ ಮಂದನ ಅವರು ಏನೆಲ್ಲ ಹೇಳಿದರು, ಸಂಪೂರ್ಣ ಮಾಹಿತಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ಕೂಡ ಒಬ್ಬ ಆರ್ ಸಿ ಬಿ ಅಭಿಮಾನಿಯಾಗಿದ್ದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸ್ಮೃತಿ ಮಂದನ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದ್ದೇನೆಂದರೆ, ನಾವು ಟಾಸ್ ಗೆದ್ದು ಮೊದಲಿಗೆ ಬಾಲಿಂಗ್ ತೊಗೊಂಡಿದ್ದು ಒಳ್ಳೆಯದಾಯಿತು. ಯಾಕಂದರೆ ಜಲ್ದಿ ಜಲ್ದಿ ವಿಕೆಟ್ ತೆಗೆಯೋದ್ರಲ್ಲಿ ಒಂದು ನಾವು ಅದೇ ಪ್ಲ್ಯಾನಲ್ಲಿ ಬಂದಿದ್ವಿ, ಬಟ್ ಆ ಪ್ಲ್ಯಾನ್ ಸಕ್ಸಸ್ ಆಗಿತ್ತು. ಹಾಗೆ ಬ್ಯಾಟಿಂಗಲ್ಲಿ ಕೂಡ ಅಷ್ಟೇ, ಒಂದು ಎಷ್ಟೇ ರನ್ ಕೊಟ್ಟರು ಚೇಸ್ ಮಾಡ್ಬೇಕಂತ ಬಂದಿದ್ವಿ, ಅದು ಕೂಡ ಒಂದು ಸಕ್ಸಸ್ ಆಗುತ್ತೆ. ನನಗೆ ತುಂಬ ಖುಷಿಯಾಗಿದೆ. ಹಾಗೆ ನಾವು ಈ ಒಂದು ಗೆಲುವಿನ ಮೂಲಕ ಫೈನಲ್ಗೂ ಕೂಡ ಎಂಟ್ರಿ ಕೊಟ್ಟಿದ್ದೇವೆ. ಹಾಗೆ ಈ ಸಲ ಕಪ್ ಕೂಡ ನಾವೇ ಗೆಲ್ಲೋದು ಅಂತ ಹೇಳಿದ್ದಾರೆ. ಯಾಕಂದರೆ ಬ್ಯಾಟಿಂಗಲ್ಲಿ ಆಗಿರ್ಬೋದು, ಬಾಲಿಂಗಲ್ಲಿ ಆಗಿರೋದು, ಅಷ್ಟೊಂದು ನಮ್ಮ ಟೀಮ್ ಸ್ಟ್ರಾಂಗ್ ಇದೆ ಅಂತ ಹೇಳಿದ್ದಾರೆ. ಇನ್ನು ಈ ಪ್ಲೇಯಿಂಗ್ ಎಲೆವನಲ್ಲಿ ನಾವು ಏನೂ ಚೇಂಜ್ ಮಾಡಿಲ್ಲ, ಇದೇ ಟೀಮ್ ಕಂಟಿನ್ಯೂ ಮಾಡ್ತೀವಿ, ಬಟ್ ಫೈನಲ್ ಗೆಲ್ಲೋದು ನಾವೇ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕಾಯ್ದು ನೋಡಬೇಕು. ಬಟ್ ಏನೇ ಅಂದರೂ ಕೂಡ ನಮ್ಮ ಆರ್ ಸಿ ಬಿ ಒಂದು ಫುಲ್ ಸ್ಟ್ರಾಂಗ್ ಇದೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.